ನಮಸ್ಕಾರ, ನಾನು ಡಾಕ್ಟರ್ ಮಹಂತೇಶ್ ಕಾಜ್ಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಹಿಂದಿನ ವಿಡಿಯೋದಲ್ಲಿ ರಕ್ತ ಮೂಲವ್ಯಾಧಿಗೆ ಸಂಬಂಧಪಟ್ಟಂಗೆ ಔಷಧಿಯನ್ನ ಹೇಳಿದ್ದೆ. ಇವತ್ತು ಮೊಳಕೆ ಇರುವಂತಹ ಮೂಲವ್ಯಾಧಿಗೆ ಪರಿಹಾರ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಮೊಳಕೆ ಇರುವಂತಹ ಮೂಲವ್ಯಾಧಿಗೆ ಸಾಕಷ್ಟು ಕಡೆ ತೋರಿಸಿ ಸಾಕಷ್ಟು ತೊಂದರೆಯನ್ನ ತಗೋತಾರೆ. ಆದರೆ ಮನೆಯಲ್ಲಿಯೇ ಸಾಕಷ್ಟು ಔಷಧಿಗಳನ್ನ ಮಾಡ್ಕೋಬಹುದು ಅಂತ ಒಂದಿಷ್ಟು ಪ್ರಯೋಗಗಳನ್ನ ನಾನು ಇಲ್ಲಿ ಇವತ್ತು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದನೇ ಪ್ರಯೋಗ, ಅರಿಶಿನ, ಸೈಂಧಲವನ ಮತ್ತು ಹೀರೆಕಾಯಿ. ಹೀರೆಕಾಯಿ ಅಂತಂದ್ರೆ ಬಲತಂತ ಹೀರೆಕಾಯಿಯನ್ನ ಸಂಪೂರ್ಣ ಒಣಗಿಸಿ ಅದನ್ನ ಪುಡಿಯನ್ನು ಮಾಡಿ ಅರಿಶಿನ, ಸೈಂಧಲವನ್ನ ಮತ್ತು ಹೀರೆಕಾಯಿಗಳನ್ನ ಸಮ ಪ್ರಮಾಣದಲ್ಲಿ ಕೂಡಿಸಿಟ್ಟುಕೊಂಡು ಗೋಮೂತ್ರದಲ್ಲಿ ಪ್ರತಿದಿನ ಲೇಪನ ಮಾಡೋದ್ರಿಂದ, ಹಚ್ಚುವುದರಿಂದ ಮೂರೇ ಮೂರು ದಿವಸದೊಳಗ ಮೊಳಕೆಗಳು ಸಂಪೂರ್ಣವಾಗಿ ಕರಗಿ ಹೋಗ್ತವೆ. ಇನ್ನು ನುಗ್ಗೆ ಎಲೆ, ಎಕ್ಕೆ ಎಲೆ ಇವೆರಡನ್ನು ಅರೆದು ಲೇಪನ ಮಾಡ್ತಾ ಹೋದ್ರೆ ಮೊಳಕೆಗಳು ಸಂಪೂರ್ಣವಾಗಿ ಹೋಗ್ತವೆ. ಇನ್ನು ಸಬ್ಬಸಿಗೆ ಬೀಜ ನೀರಿನ ಸಹಾಯದಿಂದ ಅರೆದು ಬಿಲ್ಲೆಯಾಗಿ ಮಾಡಿ ಬಿಲ್ಲೆಯಂತೆ ಮಾಡಿ ಅದನ್ನ ಮೊಳಕೆಗೆ ಇಟ್ಟು ಮೇಲೆ ಔಡಲೆಯನ್ನು ಕಟ್ಟಿ ಸಂಪೂರ್ಣವಾಗಿ ಕಟ್ಟಿದರೆ ಸಂಪೂರ್ಣವಾಗಿ ಮೂಲವ್ಯಾಧಿ ಮೊಳಕೆಗಳು ಹೋಗ್ತವೆ ಮೂರೇ ದಿವಸದಲ್ಲಿ. ಇನ್ನು ಹೀರೆಗಿಡದ ಬೀರನ್ನ ನೀರಿನಲ್ಲಿ ಅರೆದು ಮೂಲವ್ಯಾಧಿಯ ಮೊಳಕೆಗಳಿಗೆ ಹಚ್ಚುವುದರಿಂದ ಮೊಳಕೆಗಳು ಸಂಪೂರ್ಣವಾಗಿ ಕರಗ್ತವೆ. ಇನ್ನು ಇವು ಎಲ್ಲ ಬರೀ ಹಚ್ಚುವುದಾತು. ಇದರ ಜೊತೆಗೆ ಇದೆ ಹೊಟ್ಟೆಯಲ್ಲೂ ಸೇವನೆ ಮಾಡುವಂತ ಸುವರ್ಣದ ಗಡ್ಡೆ ಅಥವಾ ಸುವರ್ಣಗಡ್ಡೆ ಅಂತ ಹೇಳ್ತೀವಿ. ಆ ಸುವರ್ಣಗಡ್ಡೆಯನ್ನ ಒಂದು ಇಂಚು ಇಂಚಿಂಚು ಸಂಪೂರ್ಣವಾಗಿ ಕತ್ತರಿಸಿ ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಅದನ್ನು ಸಂಪೂರ್ಣವಾಗಿ ಒಣಗಿಸಿ ಅದನ್ನು ಪುಡಿಯನ್ನು ಮಾಡಿ ಬೆಲ್ಲ, ಸಕ್ಕರೆ ಅಥವಾ ಜೇನುತುಪ್ಪ ಇವು ಯಾವುದರಲ್ಲಾದರೂ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಮೂಲವ್ಯಾಧಿ ಮೊಳಕೆಗಳು ಹೋಗ್ತವೆ. ಹೀಗೆ ಯಾವುದು ಸಾಧ್ಯವೋ ಆ ಒಂದು ಪ್ರಯೋಗವನ್ನು ಮಾಡಿ, ಸುವರ್ಣಗಡ್ಡೆಯ ಪ್ರಯೋಗವನ್ನು ಕೂಡ ಮಾಡಿದರೆ ಮೂಲವ್ಯಾಧಿಯ ಮೊಳಕೆಗಳು ಸಂಪೂರ್ಣವಾಗಿ ಗುಣವಾಗುತ್ತವೆ. ಹೀಗೆ ಈ ಎಲ್ಲ ಔಷಧಿಗಳ ಪ್ರಯೋಗವನ್ನ ಮಾಡಿ ಇದರ ಸದುಪಯೋಗ ಪಡ್ಕೋಬೇಕು. ನಮಸ್ಕಾರ.
ಸಕ್ಕರೆ ಈಗ ಹಾಕ್ಬೇಕು.